ಲಾಯರ್ಗಳು ರೌಡಿಗಳ ತರ ಬಂದು ಹೆಂಗ್ ಎಳೆದಾಳವ್ರೆ ನನ್ ಬಟ್ಟೆ ಹಿಡ್ಕೊಂಡು ಇವಾಗ ತೋರಿಸ್ತೀನಿ, ನಿಮ್ಗೆ ಮೊಬೈಲ್ ತೋರಿಸ್ತೀನಿ, ಕಳ್ಸ್ರಿ.
ಮ್ಯಾನ್ ಹ್ಯಾಂಡಲ್ ಮಾಡಿದ್ದಾರೆ, ಮಾಡಿದ್ದಾರೆ. ಜೆ ಸಿ ಬಿ ತಂದು ಅವರೇ ಪುಟ್ಟಗಳು ಬಂದ ಅಟ್ಯಾಕ್ ಮಾಡ್ತಾವ್ರೆ,
ಜೆ ಸಿ ಬಿ ಬಂದದೆ ಮತ್ತೆ ಎಷ್ಟು
ಆಯ್ತಪ್ಪ, ನೀನಲ್ಲ
ಅತಿಕ್ರಮವಾಗಿ
ಜನ ನಾನು ಒಬ್ಬನೇ
ಮ್ಯಾನ್
ಹೊಡೆದಾಕಕ್ ಬರ್ತಾ ಇದ್ದಾರೆ
ಇದ್ದೆ, ನಾನು ಒಬ್ಬನೇ ನಾನು ಒಬ್ಬನೇ ಇದ್ದಾಗ ಯಾರು ಏನ್ ಮಾಡವ್ರೆ ಅಂತ ಇವಾಗ ತೋರಿಸ್ತೀನಿ,
ಮಾಡ್ದಲ್ಲ ಎಪ್ಪತ್ತೆರಡು ವರ್ಷದವನ್ನ ನಿನಗೇನ್ ತಗೋಬೇಕು ಕ್ರಮ?
ಯಾವ್ದು ಮಾಡಿಲ್ಲ
ಕ್ರಮ
ತೋರಿಸ್ತೀನಿ ಇವಾಗ.
ಸುಮ್ಮನೆ.
ಏನ್ ತಗೋಬೇಕು ನಿನ್ ಮೇಲೆ?
ಯಾವಿಲ್ಲ ಆಗ್ಲೂ ಅಲ್ಲ, ಯಾರ ಮೇಲೆ ಗೊತ್ತಾಗ್ತದೆ ಕ್ರಮ.
ಏ ಎಪ್ಪತ್ತೆರಡು ವರ್ಷ ಒಬ್ಬಳನ್ನ ಒಂಟಿಯಾಗಿದ್ದವಳೆ, ಎಪ್ಪತ್ತಳ್ಳವ್ನೆ ಕಿರ್ಚ್ಕೊಂಡಿದ್ದೀನಿ, ಬಾಯಿ ಬಡ್ಕೊಂಡೆ ಲಬ ಲಬ ಅಂತ.
ಹಾ, ಅಲ್ಲ ಇವಾಗ ತೋರಿಸ್ತೀನಿ ಇವಾಗ ನಾನು. ಸುಮ್ನೆ ಇರ್ ಮೈಲಣ್ಣ ನೀನು.
ಎಪ್ಪತ್ತೆರಡು ಹೆಂಗ್ಸ್ನ ಮುಟ್ಟಬಹುದಾ ಈ ಅಪ್ಪ? ಎಪ್ಪತ್ತೆರಡು ವಯಸ್ಸಿನವಳನ್ನ ಮುಟ್ಟಬಹುದಾ, ತಳ್ಳಬಹುದಾ? ಒಂಟಿ ಹೆಂಗಸ್ನ ಅದನ್ನ?
ಇವಾಗ ಯಾರ್ ತಳ್ಳವ್ರೆ ಅಂತ ವಿಡಿಯೋ ತೋರಿಸ್ತೀನಿ ಇರ್ರಿ.
ಹಾ, ನೋಡು ವಿಡಿಯೋ, ನಾನು ಕೋರ್ಟ್ ಹಾಕಿದ್ದೀನಿ.
ಯಾರ್ಯಾರು ಏನೇನ್ ಲಾಯರ್ ಆದಾರು ಕೋರ್ಟಾಗೆ ಗಲಾಟೆ ಮಾಡ್ಬೇಕು, ವಾದ ಮಾಡ್ಬೇಕು.
ನಿಮ್ದು ಯಾವ್ದಮ್ಮ? ಅಮ್ಮ ನಿಮ್ದು ಯಾವ್ದು? ನಿಮ್ದು site
ರೌಡಿಗಳ ತರ ಏಯ್ ನಡಿಯ ಈ ಕಡೆ ಅಂತ ಬಂದ್ ತಳ್ಳಿರೋ ಅಂತ ವಿಡಿಯೋ ತೋರಿಸ್ತೀನಿ ನಾನು
ಅಲ್ಲಿ ನಮ್ site,
ಆ ಕಡೆ ಕೊನೆಯಲ್ಲಿದೆ,
ನಿಮ್ಗೆ.
ನಮ್ site ಅದು.
ನಿಮ್ಗೆ ಯಾವ್ದು?
ಬನ್ರಿ, ನಮ್ site ಬನ್ರಿ.
ಆ ಕಡೆ ಕೊನೆಯಲ್ಲಿದೆ. ಮೊದಲು ಇಲ್ಲಿಂದ ಮೊದಲು
ಯಾವಾಗ ತಗೊಂಡಿದ್ ಮೇಡಮ್ ಇದೆಲ್ಲ?
ಎರಡ್ ಸಾವಿರದ
ಇದು ಯಾವಾಗ ತಗೊಂಡ್ರಿ?
ಇಪ್ಪತ್ತು ವರ್ಷಕ್ಕೂ ಮುಂಚೆ, ಇಪ್ಪತ್ತು ವರ್ಷಕ್ಕೂ ಮೊದಲು ತಗೊಂಡಿದ್ದಾರೆ.
ಐದರಲ್ಲಿ ನಂದು ಮನೆ ಮನೆ ಇದೆ, ಕರೆಂಟ್ ಬಿಲ್ ಕಟ್ಟಿದ್ದೀನಿ.
ಅಲ್ಲಿ ಸೀಟ್ ಮನೆ ಇತ್ತು, ಕರೆಂಟ್ ಬಿಲ್ ಕೂಡ ಕಟ್ಕೊಂಡ್ ಬರ್ತಿದ್ರು.
ಹ್ಮ್,
ಇವಾಗ ಅದನ್ನ ಒಡೆದಾಕಿ ಇವರ ಏನು ಐದು ಕುಂಟೆ ಅಂತ ಏನಿದೆ ಅದಕ್ಕೆ ಆ ಜಮೀನನ್ನು ಸೇರ್ಸ್ಕೊಂಡಿದ್ದಾರೆ, ಅಜ್ಜಿಯವ್ರದನ್ನ ಸೇರಿಸ್ಕೊಂಡಿದ್ದಾರೆ. ನಾವ್ ಕೇಳ್ತಾರೆ ನಿಮ್ದಿದ್ರೆ ನೀವ್ ಹಾಕೊಳ್ಳಿ, ನಾವೇನ್ ಇದೆಲ್ಲ ನಮ್ದು ಅಂತ ಹೇಳಿಲ್ಲ, ನಮ್ದನ್ನು ಸೇರ್ಸ್ ಹಾಕೊಂಡಿರೋದ್ರಿಂದ ಇದು ಎಷ್ಟ್ ಅಳತೆ ಬಂದಿದೆ ಅಂತ ಅಳತೆ ಮಾಡಿ ನೋಡಿದಾರೆ ಅಷ್ಟೇ.
ಈಗ ನಿಮ್ದು ಶೆಡ್ ನಿಮ್ದು ಶೆಡ್ ಇದೆ ಅಂತ ಹೇಳಿದ್ರು ಗೊತ್ತಾಯ್ತು.
ಹೌದು,
ನಿಮ್ದು
ಹೌದು, ಮನೆ
ಅಲ್ಲಿ ಹೊಡೆದಾಕಿದ್ದಾರೆ,
ಹೊಡೆದಾಕಿದ್ ಗೊತ್ತಾಗಿದೆ ಯಾವಾಗ?
ಕರೆಂಟ್ ಬಿಲ್ ಕಟ್ಟಿದ್ದೀನಿ.
ಇವರೇ ಹೊಡೆದಾಕಿರೋದು.
ಯಾವಾಗ ಗೊತ್ತಾಯ್ತು ನಿಮ್ಗೆ?
ಹಾ, ಒಂದ್ ಹದಿನೈದು ದಿವಸಕ್ಕೆ ಮುಂಚೆ ಗೊತ್ತಾಯ್ತು.
ನೀವು ಅವಾಗಲೇ ಬಂದೇನು ಬರ್ಬೋದಿತ್ತಲ್ಲ?
ಕಾನೂನು ಪ್ರಕಾರ ಹೋಗಿದ್ದೀವಿ, ಎಲ್ಲೆಲ್ಲಿ ನಾವು ದೂರುಗಳನ್ನ ಕೊಡ್ಬೇಕು ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ? ಓಕೆ.
ಆದ್ರೆ ಪೊಲೀಸ್ ಇಲಾಖೆಯಿಂದ ಆದಷ್ಟು ನಮ್ಗೆ ಸಹಾಯ ಸಿಕ್ಕಿಲ್ಲ. ಆದ್ರೆ ಇವ್ರಿಗೆ ಬಹಳಷ್ಟು ವಯಸ್ಸಾಗಿದೆ, ಒಂಟಿ ಮಹಿಳೆ, ನೊಂದಿದ್ದಾರೆ, ಅವರಿಂದ ಬಹಳಷ್ಟು ದೌರ್ಜನ್ಯವನ್ನ ಅನುಭವಿಸಿದ್ದಾರೆ. ಹಾಗಾಗಿ ನಮ್ ಲಾಯರ್ ಸರ್ ಸಹಾಯ ಮಾಡ್ಲಿಕ್ಕೆ ಬಂದಿದ್ದಾರೆ. ಇವ್ರ ಐದ್ ಕುಂಟೆ ನಮಗ್ ಬೇಡ, ನೇರವಾಗಿ ಹೇಳ್ತಾ ಇದೀವಿ. ನಮ್ದೇನಿದೆ ಒಂದು site ಜಾಗಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ ಅಷ್ಟೇ. ನಮ್ಗೆ ಇವ್ರ ಜಾಗ ಬೇಡ, ಇವರು ಸೇರ್ಸಿ ಹಾಕೊಂಡಿರೋದ್ರಿಂದ, ನಮ್ site ನ ಸೇರ್ಸಿ ಹಾಕೊಂಡಿರೋದ್ರಿಂದ ನಮ್ದು ಒಂದ್ site ಸೇರ್ಸಿ ಹಾಕೊಂಡಿದ್ದು ಅಜ್ಜಿ ಅವ್ರದನ್ನ.
ಎಷ್ಟು site ಸೇರ್ಸ್ ಹಾಕೊಂಡ್ರೆ?
ನಮ್ದೊಂದ್ site.
ಹೌದು,
ಎರಡು ಟೋಟಲ್ ಎರಡು.
ಹ್ಮ್,
ಎರಡು site ಅನ್ನ ಸೇರ್ಸಿ ಹಾಕೊಂಡಿದ್ರಿಂದ ಅಳತೆ ಮಾಡಿದ್ರು ಅಷ್ಟೇ ಹೊರತು ಅವ್ರ ಜಾಗ ನಮಗ್ ಬೇಡ, ನಮ್ ಜಾಗನೂ ಅವ್ರು ತಗೊಳೋದ್ ಬೇಡ.
ನಿಮ್ಮ ಹತ್ರ ನಿಮ್ಮ ಹತ್ರ ಡಾಕ್ಯುಮೆಂಟ್ ಎಲ್ಲ ಇದಾವ?
ಹೌದು, ಇದೆ ಇದೆ.
ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿದ್ದೀನಿ ಇಪ್ಪತ್ತು ವರ್ಷದಿಂದ.
ಈ ಜಾಗ ಸಾವಿರದ ಒಂಬೈನೂರ ನಲ್ವತ್ತರಾಗೆ ನಮ್ಮ ತಾತನಿಗೆ ಬಂದಿರುವಂತ ಆಸ್ತಿ ಜೋಡಿದಾರರು.
ಸರ್, ಇನ್ನೊಂದು ನಿಮಿಷ.
ಹಾ,
ಈಗ ಅದನ್ನ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬಂದು ಅಂತ ಹೇಳಿದ್ರಿ, ಅವ್ರ ಇಲ್ಲಿ ಶೆಡ್ ಹಾಕೊಂಡು ಎಲೆಕ್ಟ್ರಿಸಿಟಿ ಬಿಲ್ ತಗೊಳ್ಳೋ ಹೊತ್ತಿಗೆ ನೀವೇನ್ ಮಾಡ್ತಾ ಇದ್ರಿ?
ಸುಳ್ಳು ಸುಳ್ಳು ಯಾವ್ದು ಹಾಕಿಲ್ಲ, ಹೇಳ್ತಾರ ಬಾಯ್ಲಿ ಅಷ್ಟೇ.
ಅಲ್ಲ, ಇದೆ ಅಂತ ಹೇಳ್ತಾರಲ್ಲ ಅವರು.
ಅಂತ ಸುಳ್ಳುಗಳು ನೂರವೇ ರೆಕಾರ್ಡ್ ಮಾಡಿರೋದು.
ಐತೆ,
ಯಾವ ಶೆಡ್ಡು ಇಲ್ಲ ಇಲ್ಲ ಯಾವ ಒಂದ್ ಕೆಲಸ ಮಾಡಿ ಸುತ್ತಮುತ್ತ ಕೇಳ್ಕೊಂಡ್ರಿ,
ಆಗಲ್ಲ, ಅವರು ಶೆಡ್ ಹಾಕಿದ್ದು ಕರೆಂಟ್ ಬಿಲ್ ಇದೆ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ. ಶೆಡ್
ಈ ಖಾತಾ ಇದೆ, ಈ ಖಾತಾ ಇದೆ,
ಯಾವ ಶೆಡ್ಡು ಇಲ್ಲ.
ಖಾತಾನೇ ಇದೆ ಅಂತ ಹೇಳ್ತಾರಲ್ಲ ಸರ್,
ಈ ಕಡೆ ಯಾವ ಖಾತಾ ಇದ್ರೆ ಅದ್
ಈ ಖಾತಾ ಇದೆ.
ಏನ್ ಮಾಡ್ತಾ ಇದ್ರಿ?
ಗೊತ್ತಿಲ್ಲ ಅಲ್ಲ.
ಇಪ್ಪತ್ತು ವರ್ಷದಿಂದ
ಈ ಕಡೆ ಕೇಳ್ರಿ, ಯಾವ ಶೆಡ್ಡು ಇಲ್ಲ.
ಆಗಲ್ಲ, ನಿಮ್ಮ ಸ್ವಂತ ಪ್ರಾಪರ್ಟಿ ಆಗಿದೆ, ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ?
ಅಲ್ಲ ಈ ಕಡೆ ಕೇಳ್ರಿ, ಯಾವ ಶೆಡ್ಡು ಇಲ್ಲ, ಖಾಲಿ ಇತ್ತು. ಇಪ್ಪ ಐವತ್ತು ಲೋಡು ಈ ಗಲೀಜ್ ಬಿದ್ದಿತ್ತು. ನಾನ್ ಬಂದು ಒಂದೂವರೆ ತಿಂಗಳಿಂದ ಇದನ್ನ ಕ್ಲೀನ್ ಮಾಡಿಸಿದೀನಿ. ಇವತ್ತು ನಿನ್ನೆ ಏನ್ ಕಾಂಪೌಂಡ್ ಹಾಕ್ಲಿಲ್ಲ. ನಮ್ಮ ಆಸ್ತಿ ಇಂಥವು ಹೊಸ ಅದನ್ನೇ ಹೇಳ್ದು ಪಾಯ ಸಾರ್ ಹೆಂಗ್ ಹಾಕಿದ್ವಿ, ಎಷ್ಟ್ ದಿನ ಬೇಕು ಹಾಕಕ್ಕೆ ನೋಡ್ರಿ.
ಅಲ್ಲ, ಕಾಂಪೌಂಡ್ ಅಲ್ಲಿ ಹೊಸದಾಗಿದೆ ಸರ್, ಇವಾಗ ಹಾಕಿರೋದು ಕಾಣಿಸ್ತಾ ಇದೆ ಹೇಳ್ತಿರೋದು. ಅಲ್ಲಲ್ಲ, ಇಷ್ಟು ಅಲ್ಲ, ಈಗ ನಿಮ್ ಸ್ವಂತ ಆಸ್ತಿ ಆಗಿದೆ, ಇಷ್ಟು ದಿನ ಏನ್ ಮಾಡ್ತಾ ಸರ್ ಅವರೆಲ್ಲ
ಒಂದ್ಸತಿ ಒಂದ್ಸತಿ ನಾನು ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ನಮ್ಮ ಆಸ್ತಿಗಳು ಸ್ವಂತನ ನಾವು ಇವತ್ತೇ ಕಟ್ಟಬೇಕು ಅಂತ ಏನಿಲ್ಲ, ನಾವು ಬೇಕಾದಾಗ ಬಂದು ಅವಶ್ಯಕತೆ ಬೀಳೋ ಕಟ್ಕೋತೀವಿ. ಆಯ್ತಾ? ಇಲ್ಲ ಸುಳ್ಳು ನೂರಕ್ಕೆ ನೂರು. ಇವಾಗ ಒಂದ್ ಕೆಲಸ ಮಾಡ್ರಿ ಅವ್ರಿಗೆ, ಇದು ನೂರ ಹದಿನೆಂಟು ಬಾರ್ ಎಂಟು ನಮ್ಮ ತಾತನಿಂದ ನಾನು ಇವಾಗ ಡಾಕ್ಯುಮೆಂಟ್ ಕೊಡ್ತೀನಿ, ರೆಕಾರ್ಡ್ ಮಾಡ್ಕೊಳ್ರಿ. ನಮ್ ಕಡೆಯಿಂದ ಏನಾದ್ರು ಅವ್ರಿಗೆ ಆಗಿರೋ ಅಂತದ್ದು ಯಾರಾದ್ರೂ ನರಸಿಂಹಯ್ಯನೋ ಪಂಕಜಮ್ಮನೋ ಇನ್ನೊಬ್ರ ಒಂದೇ ಒಂದ್ ಜಿ ಪಿ ಏನೋ ಏನನ್ನ ದಾಖಲೆ ಇದ್ರೆ ನಾನೊಂದ್ ಹೆಜ್ಜೆ ಇಕ್ಕಲ್ಲ ಇಲ್ಲಿಗೆ. ಇಲ್ಲ ಅಂದ್ರೆ ಅವ್ರ ಹತ್ರ ದಾಖಲೆ ಬರ್ಸ್ಕೊಂಡಿರೋದು ಆ ಕಡೆಯಿಂದ ನಮ್ಮ ಓನರ್ಗಳ ಕಡೆಯಿಂದ ತೋರಿಸ್ಲಿ. ನಾನು ಖುದ್ದು ನನ್ನ ದಾಖಲೆ ಆವತ್ತಿಂದಾನು ಎ ಟು ಝೆಡ್ ಇಲ್ಲೇ ಕೊಡ್ತೀನಿ, ಇವಾಗ ರೆಕಾರ್ಡ್ ಮಾಡ್ಕೊಳ್ರಿ.
ಅವ್ರು ಹೇಳಿದ್ರು ಕೆಂಪರಾಜಮ್ಮ.
ಈಗ ನೀವೇ ಯಾವಾಗ
ನಮ್ದು ನಾವು ಎರಡ್ ಸಾವಿರದ ಏಳರಲ್ಲಿ ವಿತ್ ಮನೆ ಪರ್ಚೇಸ್ ಮಾಡಿದ್ದೀನಿ. ರಿಜಿಸ್ಟರ್ ಪೇಪರ್ ಅಲ್ಲಿ ವಿತ್ ಮನೆ ಅಂತಾನೆ ಇದೆ. ಅವತ್ತಿಂದ ಎಲೆಕ್ಟ್ರಿಸಿಟಿ ಬಿಲ್ ಹಾಕಿದ್ದೀನಿ, up to date current.
ಮನೆ ಇತ್ತಾ?
ಹೌದು, ಈ ಖಾತಾ ಒಳಗೂ ಮನೆ, ಈ ಖಾತಾ ಒಳಗೂ ಮನೆ ಇದೆ.
ಅಲ್ಲ, ಚೆಕ್ ಬಂದಿದೆ ಹಿಂದೆ ಇಂಥ site ಹಿಂದೆ.
ಹೌದು ಇದೆ.
ಕರೆಕ್ಟ್ ಆಗಿದೆಯಾ ಆ site?
ಹೌದು ಹೌದು ಹೌದು, ಕರೆಕ್ಟ್ ಆಗಿದೆ, ಚೆಕ್ ಬಂದಿ ಇದೆ.
ಇಲ್ಲಿ ಮನೆ ಇತ್ತು,
ಪಕ್ಕದಲ್ಲಿ ಐದನೇ ನಂಬರ್ site ಇದು.
ಯಾವ್ದು ಐದನೇ ನಂಬರ್ site ಯಾವ್ದು?
ಕಾಂಪೌಂಡ್ ಇತ್ತು.
ಹ್ಮ್.
ಹಿಂದ್ಗಡೆ
ಕಾಂಪೌಂಡ್ ಇತ್ತು, ಗೇಟ್ ಇತ್ತು, ಇದೆ ಇದೆ, ಎಲ್ಲ ಇದೆ.
ಫೋಟೋಸ್ ಏನಾದ್ರು
ವಾಸನೂ ಮಾಡ್ತಿದ್ವಿ, ಬಾಡಿಗೆ ಕೊಟ್ಟಿದ್ದೆ ನಾನು, ಬಾಡಿಗೆಯವರು ಬರ್ತಾರೆ.
ಕೇಳಿ, ಯಾವ್ದು ಹೇಳಿ ಇದಲ್ವಾ?
ಅದು ಏಣಿ ನಿಂತಿರೋದು ನಾಲ್ಕು.
site ನಂಬರ್ site ನಂಬರ್ ಎಷ್ಟು? ಆ, ನಿಮ್ಮ ಹಿಂದ್ಗಡೆ ಪೂರ್ವದ ಯಾವ್ದು?
ಪೂರ್ವ ಬಂದು ಈ ಕಡೆ ಐದು.
ಐದು. ಆ, ಇದು ಪ- ದ- ಪಶ್ಚಿಮದ್ದು?
ಪಶ್ಚಿಮಕ್ಕೆ ಮೂರನೇ ನಂಬರ್ site.
ಆ, ಅದೆಲ್ಲ ಇದೆ ಚೆಕ್.
ಹೌದು. ಆಮೇಲೆ ದಕ್ಷಿಣಕ್ಕೆ ರಸ್ತೆ, ಉತ್ತರಕ್ಕೆ ಬೇರೆಯವ್ರ site.
ನಮ್ಮ ಅದ್ರಲ್ಲಿ ನಾವು ದೂರ್ ಕೊಟ್ಟಿರೋದ್ರಿಂದ ಹಿಡಿದು ದಾಖಲೆಗಳಿಂದ ಹಿಡಿದು ಈ ಖಾತಾಯಿಂದ ಹಿಡಿದು ಪ್ರತಿಯೊಂದು.
ಇದೆ.
ಸುಳ್ಳು, ಯಾವ ಮನೆನೂ ಇಲ್ಲ. ಇವಾಗ ನಾನು ಹೇಳ್ದ್ನಲ್ಲ, ಸಾವಿರದ ಒಂಬೈನೂರ ನಲವತ್ತರಿಂದ ಏನಿತ್ತು ಆ ಫೋಟೋಗಳು ದಾಖಲೆಗಳೆಲ್ಲ ನಿಮ್ಗೆ ಕೊಡ್ತೀನಿ.
ಅಲ್ಲ, ಈ ಸಲ ಅವ್ರ ಹತ್ರ ಫೋಟೋಗಳೆಲ್ಲ ಮನೆ ಇರೋದು ಇದೆಯಂತಲ್ಲ.
ಇದ್ರೆ ಅವ್ರು ತೋರಿಸ್ಲಿ. ಹಲೋ ಹಲೋ, ಆ ವಿಡಿಯೋನು ತಗೊಂಬ, ಆಮೇಲೆ ದಾಖಲೆ ಎತ್ಕೊಂಬ್ರಿ, ಆ ಬ್ಯಾಗಾಗಿರೋದು, ಆ ಬ್ಯಾಗಾಗಿರೋ ದಾಖಲೆ. ಬೇಗ ಬೇಗ ಬರ್ರಿ ಹೊರಗಡೆ, ಬೇಗ.
ಆಮೇಲೆ ನಮ್ಮನೆ ನಿಂತ್ಕೊಂಡು ಕೆಂಪರಾಜ ಮನೆ ನಿಂತ್ಕೊಂಡು ಕಟ್ಸ್ಕೊಟ್ರು.
ಬರ್ರಪ್ಪ ಬೇಗ.
ನಮ್ site ಓನರು ಕೆಂಪರಾಜ ಮನೆ ಬಂದು ನಿಂತ್ಕೊಂಡು ಕಟ್ಸ್ಕೊಟ್ರು.
ದಾಖಲೆ ನಾನು ತೆಗಿಸ್ತೀನಿ, ಅದೇ ತರ ನೀವು ರೆಕಾರ್ಡ್ ಮಾಡ್ಕೊಳ್ಳಿ.
ನೂರ ಹದಿನೆಂಟು
ಎಂಟು.
ಈಗ ಅವ್ರ ಮನೆ ಇತ್ತು ಅಂತ ಇದಾರೆ.
ಎಲ್ಲ ಸುಳ್ಳು, ಎಲ್ಲ
ಸರ್, ಈಗ ಇದೆ ಅಂತ ಹೇಳ್ತಲ್ಲ, ಪ್ರೂವ್ ಮಾಡ್ಲಿಕ್ಕೆ ಕೋರ್ಟಲ್ಲಿ.
ಸುಳ್ಳು. ಖಾಲಿ site ಯಾರಾದ್ರೂ ಕರೆಂಟ್ ಬಿಲ್ ಕೊಡ್ತಾರ ಇಪ್ಪತ್ತು ವರ್ಷದ್ದು? ಹಾ, ಕರೆಂಟ್ ಬಿಲ್ ಇದೆ ಇಪ್ಪತ್ತು ವರ್ಷದ್ದು.
ಇಪ್ಪತ್ತು ವರ್ಷ ಕರೆಂಟ್ ಬಿಲ್ ಕಟ್ಟಿದ್ದೀವಿ.
ತರ್ತಾ ಇದ್ದಾರೆ, ಕರೆಂಟ್ ಬಿಲ್ ಕಟ್ಟಿದ್ದೀವಿ.
ಪ್ರತಿಯೊಂದು ನಮ್ಮ ಹತ್ರ ಏನ್ ದಾಖಲೆಗಳಿದಾವೆ ನಾವು ಕೊಡ್ತೀವಿ.
ನಾವೇ ತಗೋಣ ನಿಮ್ಮ
ಕಾಂಪೌಂಡ್, ಗೇಟ್ ಎಲ್ಲ ಇದೆ.
ಡಾಕ್ಯುಮೆಂಟ್ಸ್ ಇದ್ರೆ ನೀವು ಕೋರ್ಟಿಗೆ ಹೋಗಿ, ಅವ್ರ ಡಾಕ್ಯುಮೆಂಟ್ಸ್ ಅವ್ರ ಕೋರ್ಟಿಗೆ ಹೋಗಿ, ಕೋರ್ಟಲ್ಲಿ ಇತ್ತಿರ್ತಾರೆ, ನಾವು ತಗೊಂಡು
ಇವಾಗ ನಾವು ತೋರಿಸ್ತೀವಲ್ಲ ಹಂಗೇನೆ ಅವ್ರನ್ನ ಯಾವ್ದನ್ನ ಬರ್ಕೊಂಡು ಮೂಲ ಇರ್ತದಲ್ವಾ?
ಇದೆ ಅಂತ ಹೇಳ್ತಾರೆ.
ತೋರಿಸ್ತೀವಿ ಇವಾಗ.
ಖಂಡಿತ ತೋರ್ಸೋಣ.
ಹೌದು, ಖಂಡಿತ. ಕೆಂಪರಾಜಮ್ಮನ್ಗೂ ಪಕ್ಕಾ ರಿಜಿಸ್ಟರ್ ಆಗಿದೆ. ಕೆಂಪರಾಜಮ್ಮನ್ಗೆ ನರಸಿಂಹಯ್ಯ ಬರ್ಕೊಟ್ಟವ್ರೆ, ಅವ್ರಿಗೂ ಪಕ್ಕಾ ರಿಜಿಸ್ಟರ್ ಆಗಿದೆ.
ಹೆಂಗಾದ್ರೂ ಬಂದಿರ್ಬೇಕಲ್ಲ, ಹೆಂಗ್ ಬಂತು ಜಾಗ?
ನಮಗ್ ಗೊತ್ತಿಲ್ಲ. ನಾವ್ ಮೂರು ರಿಜಿಸ್ಟರ್ ನೋಡಿ ನಾವ್ ತಗೊಂಡ್ವಿ, ಮೂರು ರಿಜಿಸ್ಟರ್ ನೋಡಿ ನಾವ್ ತಗೊಂಡಿದ್ದು.
ನರಸಿಂಹಯ್ಯ ಬಂದು ಕೆಂಪರಾಜಮ್ಮಂಗ್ ಮಾಡ್ಕೊಟ್ಟಿದ್ದಾರೆ, ಕೆಂಪರಾಜಮ್ಮ ಬಂದು ನಮಗ್ ಮಾಡ್ಕೊಟ್ಟಿರೋದು.
ಆಯ್ತು, ಇವಾಗ ನರಸಿಂಹಯ್ಯ ಕೆಂಪರಾಜ ಒಂದ್ ನಿಮಿಷ, ನರಸಿಂಹಯ್ಯ ಯಾರು ಮಾಡ್ಕೊಟ್ಟವ್ರೆ?
ಅಂದ್ರೆ ಇವಾಗ ಆರ್ ಟಿ ಸಿಲಿ ಆರ್ ಟಿ ಸಿಲಿ ಬಂದು ಕೆಂಪರಾಜ ಇದು ನರಸಿಂಹಯ್ಯ ಅಂತಾನೆ ಬರ್ತಾ ಇರೋದು. ಈಗ ಇ ಸಿ ತೆಗ್ಸಿದ್ರೆ
ಸರ್, ನಾನು ಒಂದ್ ವಿಚಾರ ಹೇಳ್ತೀನಿ. ಇವಾಗ ನಮ್ ತಾತ ಆಸ್ತಿನ ಮಾರಿರ್ತಾರೆ, ಯಾರೋ ಒಬ್ರು ತಗೊಂಡಿರ್ತಾರೆ. ಇವಾಗ ನಮ್ ತಾತನ ಹೆಸರಲ್ಲಿ ಇರ್ತಿತ್ತೆ ಸರ್, ಇವಾಗ ಬೇರೆಯವರು ದುಡ್ಡು ಹಾಕಿ ತಗೊಂಡಿರ್ತಾರೆ. ನಮ್ ತಾತಂದೇ ಅಂತ ನಾವ್ ಹೇಳಿದ್ರೆ ಯಾವ ಅರ್ಥ ಸರ್?
ಆಯ್ತು, ನಮ್ ತಾತ ಮಾರಿರೋ ಪೇಪರ್ ಇರ್ಬೇಕಲ್ಲ.
ಇವ್ರದ್ದೇನಿದೆ ಇವ್ರು ತಗೊಳ್ಳಿ, ನಮ್ಮ ಹತ್ರ ಏನಿದೆ ಕೊಡ್ತೀವಿ. ಸರಿ ಇಲ್ಲ ಅಂದ್ರೆ ಇನ್ನೂ ಒಬ್ರು ವಕೀಲರು ಇಟ್ಕೊಳ್ಳಿ, ಇನ್ನೂ ಹೋರಾಟ ಮಾಡ್ಲಿ, ಕಾನೂನು ಹೋರಾಟ ಮಾಡ್ಲಿ, ತೊಂದ್ರೆ ಇಲ್ಲ. ದೌರ್ಜನ್ಯ ಬೇಡ ಸರ್.
ಹಾ ಹಾ ಅದು ನಿಜ. ನಾವು ಹೇಳ್ತಾ ಇರೋದೇ.
ನಾನು ಅದೇ ಹೇಳಿದ್ದು. ಆದ್ರೂ ಯಪ್ಪ ನನ್ನ ತಳ್ಳಿ ಕೆಳಕ್ಕೆ.
ಆಯ್ತು, ಇವಾಗ ನಾವು ಲೀಗಲ್ ಆಗಿರೋದಕ್ಕೇನೆ ನಾವ್ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಡ್ರಿ. ಲೀಗಲ್ ಆಗಿರೋದಕ್ಕೇನೆ ನಾನು ಪಕ್ಕ ದಾಖಲೆ ಇಲ್ಲ ಅಂದ್ರೆ ಯಾವನು ಗೌರ್ಮೆಂಟ್ ಸರ್ವೆ ಮಾಡಕ್ಕಿಲ್ಲ. ನಾನು ಪಕ್ಕ ದಾಖಲೆ ಹಾಕಿ ಅಕ್ನಾಲಜ್ಮೆಂಟು ನಿಮ್ಗೆ ಇವಾಗ ಕೊಡ್ತೀನಿ, ಅದನ್ನು ತಗೊಳ್ರಿ. ಇಪ್ಪತ್ತ ಮೂರನೇ ತಾರೀಕಿಗೆ ಡೇಟ್ ಕೊಡ್ತೀನಿ ಅಂತ ಹೇಳೋರು ನನಗೆ. ನಾನು ನಾಲ್ಕನೇ ತಾರೀಕಿಗೆ ಅರ್ಜಿ ಹಾಕಿದ್ದೀನಿ, ಆಯ್ತಾ? ಇದು ಲೀಗಲ್ಲ ಅನ್ಲೀಗಲ್ಲ?
ಸರ್, ಇವಾಗ ನೀವು ಲೀಗಲ್.
ಆಯ್ತು, ಇವಾಗ ನಮ್ ಜಾಗ ಆಯ್ತಾ?
ಸರ್, ಸರ್ವೆ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ನಾವಿದ್ರೆ
ಇವಾಗ ಇವಾಗ ಎಲ್ಲ ಎಲ್ಲಾರ್ಗು ನೋಟಿಸ್ ಬರ್ತದೆ, ಎಲ್ಲಾರ್ಗು ಎಲ್ಲಾರ್ಗು ಬೇಡ, ಇವಾಗ ನೋಟಿಸ್ ಬರ್ತದೆ.
ನಮ್ಮ ಮನೆ ಇದೆ ಅಂದ್ರೆ ನಾವು ಕರೆಂಟ್ ಬಿಲ್ ಕಟ್ಟಿದೀವಿ ಅಂದ್ರೆ ನಮಗ್ ಕೊಡ್ಬೇಕಿತ್ತು.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ನೋಟಿಸ್ ಸರ್ವ್ ಆಗೋದು ಇನ್ನ ಏಳು ದಿನಕ್ಕೆ ಮುಂಚೆನೆ ನೋಟಿಸ್ ಕೊಡ್ತಾರೆ. ನಾನ್ ಹೇಳ್ತಾ ಇರೋದು ನಾಳೆನೋ ಇಲ್ಲ ನಾಡದೋ ಇಲ್ಲ ಇವತ್ತೋ ನೋಟಿಸ್ ಬರ್ತದೆ. ನೋಟಿಸೇ ಯಾರಿಗ್ ಬರ್ತದೆ? ಆ ಕಡೆ ಕೆಂಪರಾಜ ಜಮೀನಿಗೆ ಬರ್ತದೆ, ಈ ಕಡೆ ಯಾರವನು ನಮ್ಮ ಗಂಗಪ್ಪನಿಗೆ ಬರ್ತದೆ, ಆ ಕಡೆ ತಿಮ್ಮಯ್ಯನಿಗೆ ಬರ್ತದೆ, ಜಮೀನವ್ರಿಗೆ. ಅಷ್ಟು ಜನಕ್ಕೂ ರಿಜಿಸ್ಟರ್ ಪೋಸ್ಟೇ ಅಡ್ರೆಸ್ಗಳೆಲ್ಲ ನಮ್ಮ ಹತ್ರವೇ ಮಾಡಿಸ್ತೀವಿ. ಯಾಕ ಅದನ್ನ ನಿಮ್ಗೂನು ಬೇಕು ಇವ್ರಿಗೂನು ಬೇಕಾದ್ರೆ ಯಾರಿಗೆ ಬೇಕಾದ್ರೂ ನಾನು ತೋರಿಸ್ತೀನಿ. ಹಾಕಿರೋ ಅಕ್ನಾಲಜ್ಮೆಂಟ್ ಇಲ್ಲದೆ ಇವತ್ತು ನಾಳೆ ನೋಟಿಸ್ಗಳು ಬರ್ತವೆ, ಆಯ್ತಾ? ಅಕ್ನಾಲಜ್ಮೆಂಟ್ ಅಂತೂ ಇವಾಗ ಅದೇ ಕೊಡ್ತೀನಿ.
ಸರ್, ಒಂದು ಒಂದೇ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ನನಗೆ ದಾಖಲಾತಿ ಇಲ್ಲ ಅಂದ್ರೆ ನಾನ್ ಯಾಕೆ ಸರ್ವೆಗೆ ಆಗ್ತಿದ್ದೆ?
ಅಲ್ಲಲ್ಲ, ಇವಾಗ ಇವರು ಮನೆ ಕಟ್ಟಿದ್ ನಿಜಾನ ಇಲ್ವಾ?
ಅವರು ಹಂಗೆ ಸರ್ವೆ ಮಾಡಿಸ್ಲಿ. ಸುಳ್ಳು.
ಚಿಕ್ಕದೇ ರೂಮ್.
ಇಲ್ಲ, ಇರ್ಲಿಲ್ಲ, ಯಾವುದೇ ಇಲ್ಲ.
ನಿಜ ಸರ್, ಸತ್ಯ ಸರ್, ಸತ್ಯ ಸರ್. ಈ ಖಾತಾದಲ್ಲೇ ಇದೆ
ಸರ್, ಇದ್ದಿದ್ರೆ ನಾವ್ ಆಯ್ತು, ಇವಾಗ ಮನೆ ಹೊಡೆದಾಕಿದ್ದೀರ ಅವ್ರು ಸುಮ್ನೆ ಇರೋರ ಯಾರನ್ನ?
ಸರ್, ಅವ್ರು ಹೊಡ್ದಾಕಿ ಕಾಂಪೌಂಡ್ ಹಾಕಿರೋದು. ಹೌದು ಸರ್, ಖಾತಾದಲ್ಲೇ ಇದೆ ಸರ್, ಈ ಖಾತಾದಲ್ಲೇ ಫೋಟೋ ಇದೆ.
ಈ ಖಾತಾ ಒಳಗೆ ಇದೆ.
ಹೊಡ್ದಾಕಿರೋದು ಸಮೇತ ಇದೆ.
ನನ್ನ ಜಾಗಕ್ಕೆ
ಈ ಖಾತಾ ಒಳಗೆ ಮನೆ ಇದೆ, ಫೋಟೋ.
ಕಟ್ಟಿದೀನಿ. ಖಾತಾ ಮಾಡಿ ಇವ್ ತೋರಿಸ್ತೀನಿ ದಾಖಲೆ, ಅವರು ತೋರಿಸ್ಲಿ. ನಾವು ಇವಾಗ ಬರೀ ಮಾತಲ್ಲಿ ಹೇಳೋದ್ ಬೇಡ, ನಾನ್ ದಾಖಲೆ ನೋಡ ಬನ್ನಿ ನಾನು
ಖಂಡಿತ ತೋರಿಸ್ತೀವಿ ಸರ್.
ಖಂಡಿತ ತೋರಿಸ್ತೀನಿ.
ಆ, ಉಗ್ಗೆಲ್ಲ ಮಕ್ಕೆ ಅವ್ನಿಗೆ.
ಬೇಕಾದ್ರೂ ಕರೀಲಿ, ನಾವು ಕೊಡೋದಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವನು ಅವ್ನು?
ಸಿದ್ಧವಾಗಿದ್ದೀವಿ.
ಏನೋ ಮಾಡೋದ್ ಕೆಲಸ ಮಾಡಕ್ ಗೊತ್ತಿಲ್ಲ ಅವನಿಗೆ.
ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ, ನೀವು ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ಳಿ.
ಹಾ, ಇಪ್ಪತ್ತ್ ಮೂರನೇ ತಾರೀಕು ನಿಮ್ಗೂ ಒಂದ್ ಫೋನ್ ಹಾಕ್ತೀನಿ, ಬಂದ್ಬಿಡ್ರಿ. ಅವಾಗೂ ನೋಟಿಸ್ ಕೊಟ್ಟಿರ್ತೀವಿ, ಎಲ್ರಿಗೂ ನೋಟಿಸ್ ಕೊಡ್ತೀವಿ.
ನಿಮ್ ಪಕ್ಕದಲ್ಲಿ ನಿಮ್ದು ಇತ್ತು ಅಂತಾನೆ ಏನೋ ಹೇಳ್ತಾವ್ರೆ.
ಹ್ಮ್.
ನಮ್ಮದನ್ನ ನಾವು ಅಕ್ವೈರ್ ಮಾಡ್ಕೊಡಿ ಅಂತ ಅವ್ರು ಹೇಳ್ತಾ ಇರೋದು.
ನಾವು ನೋಡಿ, ನಮ್ದು ಐದ್ ಗುಂಟೆಗೆ ನಾವು ಅದು ಬಸ್ತಿಗೆ ಎರಡ್ ಸತಿ ಮಾಡಿಸಿದೀನಿ.
ಇಂಪಾರ್ಟೆಂಟ್ ಆಗುತ್ತೆ.
ಇವ್ರಿಗೆ ನಂಬಿಕೆ ಇಲ್ಲ ಇವಾಗ, ಯಾಕಂದ್ರೆ ಇವ್ರು ನಂಬಿಕೆ ಬರ್ಬೇಕಲ್ಲ ತಿರ್ಗಾನು. ನೋಟಿಸೇ ಕೊಟ್ಟು ಮಾಡೋದು, ನೋಟಿಸ್ ಕೊಡ್ತೀರಾ ಯಾರು ಸರ್ವೆ ಮಾಡಕ್ ಆಗಲ್ಲ. ಹದ್ದು ಬಸ್ತ್ ಮಾಡ್ಬೇಕಾದ್ರೆ ನೋಟಿಸ್ ಕೊಡ್ತೀವಿ ಸರ್.
ನೀವು ಬಿಟ್ಬಿಟ್ಟು ಈಗ ಬಂದಿದ್ದು
ನಿಮ್ಗೆ ಒಬ್ಬ ಇದ್ರವ್ರು ಇದೀರಿ, ಯಾವ್ದೇ ಒಬ್ಬ ಮನುಷ್ಯ ಆತನ ಆಸ್ತಿಗೆ ಇವತ್ತೇ ಹೋಗ್ಬೇಕು ಅಂತ ಯಾವ ಕಾನೂನಾಗೂ ಬರ್ದಿಲ್ಲ. ಜಮೀನ್ನ ಅವ್ರಿಗೆ ಇಷ್ಟ ಕಟ್ಟಿಲ್ಲ ಸರ್. ನೀವ್ ಹೇಳ್ತಾ ಇದೀರಾ, ಎಲ್ಲಾ ಬರೀ ಸುಳ್ಳುಗಳು ಹೇಳ್ತಾರೆ ಸರ್. ಕರೆಂಟ್ ಬಿಲ್ ಕಟ್ಟಿರ ತೆಗಿಸ್ರಿ, ಕರೆಂಟ್ ಬಿಲ್ ಹಾಕವ್ರಿ ಇವ್ರು ಕೊಟ್ಟಿಲ್ಲ, ಯಾಕೆಂದ್ರೆ ಮನೆ ಇರ್ಲಿಲ್ಲ, ಇವ್ರು ಕೊಡ್ಲಿಲ್ಲ. ಒಂದ್ ಗೊತ್ತಾ, ಆ ಕಂಬ ಹಾಕಿರೋದು ಯಾ ನಾನ್ ನೋಡಿದೀನಿ ಪೊಲೀಸ್ ಸ್ಟೇಷನ್ಗೆ. ಇನ್ನೊಂದು ಅರ್ಥ ಮಾಡ್ಕೊಳ್ರಿ, ಸುಮ್ ಇಲ್ಲ.
ಕ್ವಶನ್ ಏನ್ ಗೊತ್ತಾ, ನಿಮ್ದೇ ಆಸ್ತಿ ಇಷ್ಟು ವರ್ಷ ಯಾಕೆ wait ಮಾಡಿದ್ರಿ?
ಇಲ್ಲ.
ಅವ್ರಿಗೆಲ್ಲ ಇಪ್ಪತ್ತು
ನಿಮ್ಗೆ ಅರ್ಥ ಆಯ್ತಾ ಇವಾಗ? ಯಾವುದೇ ಜಾಗನ ಅವ್ರು ಯಾವಾಗ ಬೇಕಾದ್ರೂ ಅನುಭವಿಸ್ಬೋದು, ಏನ್ ಬೇಕಾದ್ರೂ ಮಾಡಿ, ಅದು ಅವ್ರವ್ರ ಸ್ವತಂತ್ರ. ಅದನ್ನ ಕೇಳಕ್ಕೆ ಅದನ್ನ ಕೇಳಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಆಗಿತ್ತಲ್ವಾ? ಇವಾಗ ಯಾಕೆ ಬಂದು ಹಾಕಿದ್ರೆ? ಅವಾಗ್ಲೇ ಬಂದ್ ಮಾಡ್ತಾ ಹೋದಿತ್ತಲ್ಲ, ಎರಡ್ ವರ್ಷ ಆದ್ಮೇಲೆ ಹಾಕೋ ಹೋದಿತ್ತಲ್ಲ.
ಆಯ್ತು, ಇವ್ರ ಪ್ರಕಾರನೇ ಹೋಗ್ತೀವಿ ಅಂದ್ರೆ ಇವ್ರಪ್ಪ ರಿಜಿಸ್ಟರ್ ಮಾಡ್ಕೊಟ್ಟಾದ್ಮೇಲೆ ಇಪ್ಪತ್ತು ವರ್ಷ ಆದ್ಮೇಲೆ ಅವ್ರು ರಿಜಿಸ್ಟರ್ ಮಾಡ್ಕೊಟ್ಟಿರ್ತೀವಿ.
ಆಯ್ತು. ಇವಾಗ ಇದೇ ಕೇಳ್ತೀವಿ, ಇದೇ ಪ್ರಶ್ನೆ ನಮಗೂ ನಮ್ಮಪ್ಪ ರಿಜಿಸ್ಟರ್ ಮಾಡ್ಕೊಟ್ಟವ್ರಲ್ಲ, ನಮ್ಮಪ್ಪ ರಿಜಿಸ್ಟರ್ ಮಾಡೋರಲ್ಲ, ಒಂದ್ ಚೀಟಿ ತೋರಿಸ್ಬಿಡ್ಲಿ.
ಅವ್ರನ್ನೆಲ್ಲ
ತಿರುಗಿಲ್ಲಿಂದ ಎಡಗಾಲಿಕ್ಕದಿಲ್ಲ ಅಂದ್ರೆ ಇವ್ರು ಒಂದ್ ಚೀಟಿ.
ಏನ್ ಚೀಟಿ ತೋರ್ಸ್ಬೇಕು?
ನಮ್ಮಪ್ಪ ಮಾರವ್ರೆ ಅಂದ್ರಲ್ಲ, ರಾಮಣ್ಣ ನರಸಿಂಹಣ್ಣಗಾಗ್ಲಿ ಕೆಂಪರಾಜಮ್ಮನ್ಗಾಗ್ಲಿ ಒಂದ್ ಚೀಟಿ.
ಸರ್, ನಮಗ್ ನಾವ್ ಹೇಳ್ತಾ ಇದೀವಿ, ಇವ್ರಪ್ಪ ಯಾರು ಮಾರಿದ್ರು
ನಮಗ್ ಗೊತ್ತಾ ಇವ್ರಪ್ಪ ಯಾರು ಅಂತ?
ಇವ್ರಪ್ಪ ಯಾರು ಅಂತ ನಮಗ್ ಗೊತ್ತಿಲ್ಲ.
ನಾವ್ ಮಾರಿಲ್ಲ, ಯಾರ್ಯಾರೋ ಎಲ್ಲೆಲ್ಲೋ ಮಾಡ್ಕೊಂಡ್ಬಿಟ್ಟು ನಮ್ ಜಾಗ
ಹಾ, ಅವತ್ತು
ನಮ್ಮ ಹತ್ರ ಇರೋ ದಾಖಲೆಗಳನ್ನ ತಗೊಂಬಂದು ನಾವು
ಅದೇ.
ದಾಖಲೆ ಇಲ್ಲ.
ಒಂದ್ ನಿಮಿಷ.
ತೋರ್ಸ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಈ ಕೆಂಪರಂ ಕೆಂಪಮ್ಮ
ದಾಖಲೆಗಳನ್ನ ತೋರ್ಸ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಅವರು ಪಕ್ಕದ ನೂರ ಹದಿನೆಂಟು ಬಾರ್ ಒಂಬತ್ತು ಇದೇ ಊರಾಗೆ ಅವ್ರೆ. ನೂರ ಹದಿನೆಂಟು ಬಾರ್ ಒಂಬತ್ತು.
ಆರ್ ಟಿ ಸಿ ಯಾರ ಹೆಸರು ಬರ್ತದೆ?
R T C.
R T C ಕೆಂಪರಾಜಮ್ಮ, ಆ, ನರಸಿಂಹಯ್ಯನ ಹೆಸ್ರಲ್ಲಿ ಬರ್ತಿದೆ.
ಅದಲ್ಲ, ಈಗ ಮೊದ್ಲು ಬರುತ್ತಲ್ಲ ಹಳೇದು. ನರಸಿಂಹಯ್ಯ, ನರಸಿಂಹಯ್ಯ ಅಂದ್ರೆ ಯಾರು?
ನರಸಿಂಹಯ್ಯ ಅಂದ್ರೆ ಅವ್ರು ಯಾರೋ ಬರ್ಸ್ಕೊಂಡವ್ರಲ್ಲ ಇವರು.
ಹಾ, ಮತ್ತೆ ಅವ್ರ ಹೆಸರು ಬಂದ್ರೆ ನೀವೇ ಹೆಂಗ್ ಬರ್ತೀರಿ ಈಗ ಅವ್ರದ್ದು?
ಇದೆಲ್ಲ ನೂರ ಹದಿನೆಂಟು ಬಾರ್ ಒಂಬತ್ತು ಐದು ಕುಂಟೆ, ನೂರ ಹದಿನೆಂಟು ಬಾರ್ ಎಂಟು. ಅದಕ್ಕೆ ನಾವ್ ಇವ್ರು ಕನ್ಫರ್ಮ್ ಮಾಡಿ ಅಂತಾನೆ ಸರ್ವೆಗೆ ಹಾಕಿದೀವಿ.
ಐದು ಕುಂಟೆಗೆ ಹದಿಮೂರು ಸೈಟ್ ಮಾರಿ ಮಾಡಿವ್ರೆ.
ಹಾ.
ಐದು ಕುಂಟೆಗೆ ಹದಿಮೂರು ಸೈಟ್ ಮಾರವ್ರೆ.
ಅವ್ರಿರೋದು ಐದು ಕುಂಟೆ, ಹದಿಮೂರು ಸೈಟ್ ಮಾರ್ ಮಾಡ್ತಾರೆ.
ಪ್ಲಾನ್ ನೋಡಿ ಅವ್ರ ಹತ್ರನೇ.
ಹಾ.
ಹದಿಮೂರು ಸೈಟ್ ಯಾವ್ದು? ಆ, ಈಗ ಅವೆಲ್ಲ ಎಷ್ಟ್?
ಅವೆಲ್ಲ ಅದೇನೆ, ಎಲ್ಲ ಅದೇ ಹಾಕಿರೋದು.
ಅಲ್ಲ, ಅವೇ
ಎಲ್ಲ ಕೆಂಪರಾಜ.
ಎಲ್ ನೋಡಿ, ಎಲ್ಲಾರ್ದವನು ಇದು ಮಾತ್ರ ಆರು ಕುಂಟೆ, ಇದು ಐದು ಕುಂಟೆ, ಒಬ್ಬರದ್ದು ಅನ್ಕೋ ಎಲ್ಲಾರು ಅದು ಹನ್ನೊಂದು ಜನದ ಭಾಗಗಳಿವು ಜೋಡಿದಾರದು. ಅಷ್ಟು ದಾಖಲೆ ಏ, ಬರ್ಲಿಲ್ಲ ನಾವು ಇನ್ನ. ಏ, ಥು, ಉಗ್ಯ ಮಕ್ಕೆ ಹೋಗಲ್ಲ. ಯಾವ ಹೊಟ್ಟೆ ಅವನು ಈಸ್ಕೊಂಬರವನ್ನ.
ನೀವೆಲ್ಲ ಕೋರ್ಟಲ್ಲಿ ಇತ್ಯರ್ಥ ಮಾಡ್ಕೊಳ್ಳಿ. ಅದೇನಿದೆ?
ಅಲ್ಲ, ನಾವು ಅದೇ ಹೇಳ್ತಿರೋದು ಅವ್ರು.